ಹಲೋ ನಮಸ್ಕಾರ, Badukinakateಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮನೆಗೆ ದೃಷ್ಟಿ ಯಾವ ರೀತಿ ತೆಗಿತೀನಿ ಅಂತ ನೋಡ್ಕೊಳ್ಳಿ. ಸ್ವಲ್ಪ ಅಮಾವಾಸ್ಯೆ, ಹುಣ್ಣಿಮೆ, ದುಷ್ಟಶಕ್ತಿಗಳು ಬರ್ತಾಯಿವೆ ಮನೆಗೆ. ಯಾವಾಗಲೂ ಹುಷಾರು ತಪ್ತಾ ಇದ್ದರೆ ಮನೆಗೆ ದೃಷ್ಟಿ ತೆಗೆದು ನಮಗೆ ಯಾವ ರೀತಿ ಕೈಕಾಲೆಲ್ಲ ಹರಿತಾವು, ಎಲ್ಲ ಚೆನ್ನಾಗಿ ರೆಡಿಯಾಗಿದ್ದರೆ ಆ ಥರ ಎಲ್ಲ ರೆಡಿಯಾಗಿದ್ದರೆ ನಾವು ದೃಷ್ಟಿ ಯಾವ ಥರ ತೊಕ್ಕೋತೀವಿ ಆ ಥರನೇ ದೇವರಿಗೆ ಮತ್ತು ಮನೆಗೆ ದೃಷ್ಟಿ ತೆಗಿಬೇಕಾಗತ್ತೆ. ದೃಷ್ಟಿ ತೆಗಿಯೋಕ್ಕೆ ನಾನೆಲ್ಲ ಏನು ಉಪಯೋಗ ಮಾಡ್ತೀನಿ ಅಂತ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈ ಥರ ದೃಷ್ಟಿ ತೆಗಿಯೋಕ್ಕೆ ಇಷ್ಟೆಲ್ಲ ಸಾಮಾನುಗಳನ್ನು ರೆಡಿ ಮಾಡ್ಕೊಳ್ಳಿ. ನಾನಿವತ್ತು ಗುರುವಾರ ಆಗಿರೋದ್ರಿಂದ ಮನೆಗೆ ದೃಷ್ಟಿ ಅಮಾವಾಸ್ಯೆ ಇರೋದ್ರಿಂದ ಕಾರ್ತಿಕ ಮಾಸ ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಗುರುವಾರ ಮತ್ತು ರವಿವಾರದಂದು ನಾನು ಮನೆಗೆ ದೃಷ್ಟಿ ತೆಗಿತಾನೆ ಇರ್ತೀನಿ. ತುಂಬಾ ದುಷ್ಟಶಕ್ತಿ ಯಾವುದೋ ವಾತಾವರಣದಲ್ಲಿ ಬಂದಿರುತ್ತೆ. ನಮಗೆ ಇಷ್ಟೆಲ್ಲ ಸಾಮಾನು ಬೇಕು. ಇದು ಏನಾದರೂ ಇದು ಧೂಪ ಅಂತ ಕರೀತಾರೆ. ಇದಕ್ಕೆ ಯಾವ ರೀತಿ ಎಲ್ಲ ಒಂದು ಪಾವು ಕೆ ಜಿಗೆ 300 ರೂಪಾಯಿ ನೋಡಿ. ಇದು ನಿಮಗೇನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಇದನ್ನ ಪಾವು ಕೆ ಜಿ ಪ್ರಾಡಕ್ಟು ಪಾವು ಕೆ ಜಿಗೆ 300 ರೂಪಾಯಿ. ಎಷ್ಟೋ ದಿನ ಆಗುತ್ತೆ. ಇದರಲ್ಲಿ ಒಂದು ಹೋಮ ಮಾಡೋ ಥರ ಸತ್ವ ಇದರಲ್ಲಿ ಇರುತ್ತೆ. ಬಿಳಿ ಸಾಸಿವೆ ನೋಡಿ, ಬಿಳಿ ಸಾಸಿವೆ ದೃಷ್ಟಿ ಮನೆಗೆ ದೃಷ್ಟಿ ಹೋಗುತ್ತೆ. ಇದರಲ್ಲಿ ಎಲ್ಲ ಪೌಡ್ರು ಒಂದು 20 ಥರದ್ದು ಕೂಡಿಸಿರ್ತಾರೆ. ಹೋಮ ಮಾಡುವಷ್ಟು ಇದರಲ್ಲಿ ಶಕ್ತಿ ಇರುತ್ತೆ. ಅದಕ್ಕೆ ನಾವು ಪದೇ ಪದೇ ಇದನ್ನು ಧೂಪ ಹಾಕ್ತಾಯಿದ್ರೆ ಒಂದು ಮನೆಗೆ ಹೋಮ ಮಾಡಿದಷ್ಟು ಫಲನ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಇದನ್ನು ಕಂಟಿನ್ಯೂ ಹಾಕ್ಕೊತ ಬರ್ತಾ ಇದ್ದೀನಿ. ನಾನಿವಾಗ ಯಾವ ಮಟ್ಟಿಗೆ ಇದೀನಂತ ನಾನು ಇದರಲ್ಲಿ ಹೇಳಲ್ಲ. ನನಗೆ ಆಗಿದೆ, ನನಗೆ ಚೆನ್ನಾಗಿ ಆಗಿ ಮನೆ ಕೂಡ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಅಂದ್ಕೊಂಡು ಮನೆಗೆಲ್ಲ ದೃಷ್ಟಿ ತೆಗಿತಾ ಇರಿ. ಮನೆಗೆ ಕೈಯಲ್ಲಿ ಏನಾದರೂ ದುಡ್ಡು ಕಟ್ಟಾದರೆ ಇದೆಲ್ಲ ಮನೆಗೆ ದೃಷ್ಟಿ ಯಾವುದೇ ರೀತಿಯಾದರೂ ಇದು ಸಮಸ್ಯೆ ಇದ್ರೂ ಈ ದೃಷ್ಟಿ ತೆಗಿತಾ ಇರಿ. ಮನೆಗೆ ತುಂಬಾ ಒಳ್ಳೆಯದು. ಸ್ವಲ್ಪ ಜಾವತ್ ಪೌಡ್ರು ಲಕ್ಷ್ಮಿ ತುಂಬಾ ಇಷ್ಟಪಡ್ತಾಳೆ. ಆಮೇಲೆ ನಾನು ಮನೆಯಲ್ಲಿ ಹಸುವಿನ ಸಗಣಿಯಿಂದ ಮಾಡಿರೋ ಕುಳ್ಳು ನೋಡಿ, ಇವನು ಈಗ ಪ್ರಾಡಕ್ಟು ಇದು ರೆಡಿ ಮಾಡ್ತಾಯಿದ್ದೀನಿ. 2 ಹಸು ಇದೆ, ಸ್ವಲ್ಪನೇ ಇದೆ. ಇಲ್ಲಿ ಲೋಕಲ್ ಅವರು ಒಯ್ತಾ ಇದ್ದಾರೆ ಈ ಥರದ್ದೆಲ್ಲ ಸಗಣಿ ಕುಳ್ಳು. ಬಾಣಂತಿಯರಿಗೆ ಅವಕ್ಕೆಲ್ಲ ಮೈಯೆಲ್ಲ ಕಾಸ್ಕೊಳ್ಳೋಕ್ಕೆಲ್ಲ ಒಯ್ತಾರೆ. ಮನೆಗೆ ದೃಷ್ಟಿ ತೆಗಿಯೋಕ್ಕೂ ತುಂಬಾ ಒಳ್ಳೆಯದು. ಇದನ್ನು ಬೆಂಕಿ ಇಲ್ಲಿ ಹಚ್ಕೊಂಡ್ಬಿಟ್ರು ಆ ಪ್ರಾಡಕ್ಟ್ ಈ ಪ್ರಾಡಕ್ಟ್ ತರೋಕ್ಕಿಂತ ಈ ರೀತಿ ಹಸುವಿನ ಆಕಳದ ಕುಳ್ಳು ತೊಗೊಂಡ್ಬಿಟ್ಟು ಈ ಥರ ಮನೆಗೆ ದೃಷ್ಟಿ ತಗೊಳ್ಳಿ. ಈ ಥರದ್ದೇನಾದರೂ ಹಸುವಿನ ಕುಳ್ಳು ಬೇಕಾದರೆ ನನಗೆ ಕಮೆಂಟ್ ಮಾಡಿ. ನಾನು ನಿಮಗೆ ಆದಷ್ಟು ಬೇಗ ತಲುಪೋಕೆ ಇಷ್ಟಪಡ್ತಾಯಿದ್ದೀನಿ, ಆದರೆ ಕೊಡ್ತೀನಿ. ಡೈಲಿ ಇಷ್ಟು ಸ್ವಲ್ಪ ಸ್ವಲ್ಪ ಬೆರಣಿ ತಟ್ಟಿ ಇಡಬೇಕಲ್ಲ, ಒಣಗಬೇಕು. ಇಲ್ಲೇ ಲೋಕಲ್ನವರು ಒಯ್ತಾ ಇದ್ದಾರೆ. ಆಮೇಲೆ ಇನ್ನೂ 2 ಹಸು ಬೇರೆ ತರ್ತಾ ಇದ್ದೀವಿ. ಹಸು ಬೇರೆ ತಂದ ಮೇಲೆ ನಿಮಗೆ ಈ ಥರದ್ದು ಪ್ರಾಡಕ್ಟು ಮಾರೋಕ್ಕೆ ಇಡಬೇಕು ಅಂತ ಇದ್ದೀನಿ. ಬಾಣಂತಿಯರಿಗೂ ಬೇಕಾದರೂ ಈ ಪ್ರಾಡಕ್ಟ್ನ ಕಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮನೆಗೆ ದೃಷ್ಟಿ ತೆಗೆಯೋಕ್ಕೆ ಸಣ್ಣ ಸಣ್ಣದಾಗಿ ರೆಡಿ ಆಗ್ತಾ ಇದೆ ಈ ಪ್ರಾಡಕ್ಟು. ಇವಾಗ ಇದಕ್ಕೆ ಈ ರೀತಿ ಪುಟ್ಟ ಪುಟ್ಟದಾಗಿ ಕುಳ್ಳನ್ನು ಇಟ್ಕೊಂಡ್ಬಿಡೋಣ, ಮುರಿದು ಇಟ್ಕೊಂಡ್ಬಿಡೋಣ. ನಾನು ಈಗ ನೆಕ್ಸ್ಟು ಪುಟ್ಟ ಪುಟ್ಟದಾಗಿ ಮಾಡಿ ಮಾಡಿ ಮಾರಾಟಕ್ಕೆ ಇಡ್ತಾಯಿದ್ದೀನಿ. ಬೇಕಾಗಿದ್ದರೆ ಕಮೆಂಟ್ ಮಾಡಿ. ನಿಮಗೆ ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನಂಬರ್ ಮೆನ್ಷನ್ ಮಾಡಿ ನಿಮಗೆ ಈ ಪ್ರಾಡಕ್ಟ್ನ ಮತ್ತು ಈ ಪ್ರಾಡಕ್ಟ್ನ ಪಾವು ಕೆ ಜಿಗೆ 300 ರೂಪಾಯಿ. ಎಷ್ಟು ದಿನ ಬರುತ್ತೆ ಅಂದರೆ ಇದು ಅಷ್ಟು ದಿನ ಬರುತ್ತೆ. ನಾನು ಪಾವು ಕೆ ಜಿ ತೊಗೊಂಡೆ ಒಂದು ವರ್ಷ ಆಯಿತು. ಒಂದು ಸ್ವಲ್ಪ ಸ್ವಲ್ಪನೇ ಹಾಕಬೇಕಾಗತ್ತೆ, ಇಷ್ಟೊಂದು ಇಷ್ಟೊಂದೆಲ್ಲ ಹಾಕೋಕ್ಕಾಗಂಗಿಲ್ಲ. ಇಷ್ಟಿಷ್ಟು ಸ್ವಲ್ಪ ಇದರಷ್ಟು 2 ಸಲ ಹಾಕಿ ಮನೆಗೆ ದೃಷ್ಟಿ ಹಿಡಿದ್ರೆ ತುಂಬಾ ಒಳ್ಳೆಯದು. ಇದು ಬೇಕಾದರೆ ಕಮೆಂಟ್ ಮಾಡಿ, ನಿಮಗೆ ಇದರಲ್ಲಿ ಯಾವ್ದು ಬೇಕು, ಸಗಣಿ ಕುಳ್ಳು ಏನು ಬೇಕಾ, ಹಸುವಿನ ಸಗಣಿ ಕುಳ್ಳು, ನಮ್ಮ ಆಕಳ ಇದ್ದಾವೆ ಜವಾರಿ ಆಕಳು, ಅದರದ್ದು ಬೇಕಾ ಮತ್ತು ಇದು ಬೇಕಾ ಅಂತ ಕಮೆಂಟ್ ಮಾಡಿ. ನಾನು ನಿಮಗೆ ನಂಬರ್ ಮೆನ್ಷನ್ ಮಾಡ್ತೀನಿ ಶಾರ್ಟ್ ವಿಡಿಯೋದಲ್ಲಿ. ನೆಕ್ಸ್ಟು ನಾಳೆ ನಾನು ಇನ್ನೊಂದು ಮೊಬೈಲ್ ನಂಬರ್ ಓಪನ್ ಮಾಡ್ತಾಯಿದ್ದೀನಿ, ಆ ಮೊಬೈಲ್ ನಂಬರ್ನ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಇದು ಸ್ವಲ್ಪ ಜಾವತ್ ಪೌಡ್ರ್ ಮೇಲೆ ಉದುರ್ಸ್ಕೊಂಬಿಡೋಣ. ನೋಡಿ, ಒಂದೇ ಚಿಟಿಕೆ ಜಾವತ್ ಪೌಡ್ರ್ ತೊಗೊಂಡಿನಿ. ತುಂಬಾ ಲಕ್ಷ್ಮಿಗೆ ಪ್ರಿಯವಾದ ಜಾವತ್ ಪೌಡ್ರ್ ಇದು. ತುಂಬ ಹಾಕೋಬೇಕಂತೇನಿಲ್ಲ, ಸ್ವಲ್ಪ ದೀಪಕ್ಕೆ ಹಾಕ್ಕೊಂಡು ದೀಪಾರಾಧನೆ ಮಾಡಿದ್ರೂ ತುಂಬ ಒಳ್ಳೆಯದು. ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ನೀವೇನಾದರೂ ಅಂದ್ಕೊಂಡು ಈ ರೀತಿ ದೀಪ ಹಚ್ಚಿದ್ರೂ, ಜಾವತ್ ಪೌಡ್ರಿಂದ ದೀಪ ಹಚ್ಚಿದ್ರೂ ತುಂಬ ಒಳ್ಳೆಯ ಪ್ರಾಡಕ್ಟು. ಜಾವತ್ ಪೌಡ್ರು ಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು. ಈಗ ಇದನ್ನು ಕಡ್ಡಿಪಟ್ಟಣದಿಂದ ಹಚ್ಕೋತೀನಿ ಬನ್ನಿ. ನೋಡಿ, ಈ ರೀತಿ ಹಚ್ಕೊಂಡ್ರೆ ತಂತಾನೆ ಸಗಣಿ ಭರಣಿ ಕುಳ್ಳು ಬೇರೆ ಹತ್ಕೊಳ್ಳುತ್ತೆ. ಇದ್ರ ಜೊತೆಗೆ ಮನೆಗೆ ಈ ರೀತಿ ದೃಷ್ಟಿ ತೆಗೆದ್ರೆ ತುಂಬ ಒಳ್ಳೆಯದು. ನೋಡಿ, ಹತ್ಕೊಳ್ಳುತ್ತೆ, ಬೇಗನೆ ಹತ್ಕೊಂಡ್ಬಿಡತ್ತೆ. ಇನ್ನು ಸ್ವಲ್ಪ ಸ್ವಲ್ಪ ಕುಳ್ಳು ಮನೆಗೆ ಜಾಸ್ತಿ ಈ ಥರ ಹೊಗೆ ಹಾಕಿದರೆ ತುಂಬಾ ಲಕ್ಷ್ಮಿಗೆ ವಾಸನೆ ಬಡಿಸಿ ಮನೆಗೆ ದೃಷ್ಟಿ ತುಂಬಾ ಹೋಗುತ್ತೆ. ನೋಡಿ, ಈ ರೀತಿ ಹತ್ಕೊಳ್ಳುತ್ತೆ. ಕರ್ಪೂರ ಹಚ್ಚಿದರೆ ಸಾಕು, ಯಾವುದೇ ಗ್ಯಾಸಲ್ಲಿ ಇಟ್ಕೋಬೇಕು ಹಚ್ಕೋಬೇಕು ಅನ್ನೋದೇನಿಲ್ಲ. ಸಾಯಂಕಾಲ 6ರಿಂದ 7 ಗಂಟೆ ಒಳಗಡೆ ಈ ರೀತಿ ದೃಷ್ಟಿ ಮನೆಗೆ ತಕ್ಕೊಂಬಿಡಿ. ನೋಡಿ, ನಾವೆಲ್ಲ ಸಗಣಿ ಎಲ್ಲ ಮಾಡಿರೋದು ಪುಡಿ ಬಿದ್ದಿದೆ, ಇದೇನು ಯೂಸ್ ಇಲ್ಲ, ನಡೆಯುತ್ತೆ. ಇವಾಗ ಈ ಧೂಪನ ಇದನ್ನು ಆಫ್ ಮಾಡಿ ಆರಿಸ್ಬಿಡ್ಬೇಕು. ಇದೇ ಥರ ಉರಿ ಹತ್ಕೊಳ್ತಾ ಇದ್ದರೆ ಹೊಗೆ ಆಗಂಗಿಲ್ಲ. ಇದನ್ನ ಸ್ವಲ್ಪ ಆರಿಸ್ಕೊಂಡ್ಬಿಡ್ತೀನಿ. ನೋಡಿ ಯಾವ ರೀತಿ ಹತ್ಕೊಂಡಿದೆ. ಇವಾಗ ಇದು ಹೊಗೆ ತಂತಾನೇ ಆಗತ್ತೆ. ಹೌದಾ? ನೋಡಿ ಫ್ರೆಂಡ್ಸ್, ಯಾವ ರೀತಿ ಹೊಗೆ ಆಗ್ತಾಯಿದೆ.
ಸ್ವಲ್ಪ ಊದಿದರೆ ಸಾಕು, ಹೊಗೆ ಮನೆಗೆಲ್ಲ ಹರಡ್ಕೊಂಬಿಡತ್ತೆ. ಇವಾಗೆಲ್ಲ ಮನೆಗೆ ಹಿಡ್ಕೊಂಬರ್ತೀನಿ ನಾನು. ಇದನ್ನು ನೋಡಿ ಸ್ವಲ್ಪನೇ ಹಾಕ್ಕೊಳ್ತಾ ಬರಬೇಕು, ತಂತಾನೇ ಹೊಗೆ ಆಗತ್ತೆ. ಇಷ್ಟು ನಾನು ಮನೆಗೆ ತೆಗೆಯೋ ದೃಷ್ಟಿ ತೆಗೆಯೋ ರೀತಿ ನೋಡಿ. ಚಟಪಟ ಚಿಟಪಟ ಅಂತ ಸಿಡ್ಕೊಂಬಿಡತ್ತೆ ಇದು. ಆಮೇಲೆ ಈ ರೀತಿ ದೃಷ್ಟಿ ತಗೊಂಬಿಡಿ ಮನೆಗೆಲ್ಲ. ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಶಾರ್ಟ್ ವಿಡಿಯೋದಲ್ಲಿ ನಂಬರ್ ಮೆನ್ಷನ್ ಮಾಡಿ ನಿಮಗೆ ಈ ಪ್ರಾಡಕ್ಟು ನಿಮ್ಮ ಮನೆಗೆ ತಲುಪಿಸ್ತೇನೆ ನಾನು. ಯಾರೂ ಈ ಸಗಣಿ ಬೆರಣಿ ಕುಳ್ಳು ಯಾರೂ ಕೊಡಲ್ಲ, ನಾನು ಕೊಡ್ತಾ ಇದ್ದೀನಿ. ಇಷ್ಟೇ ಎಷ್ಟು ಸಾಕು, ಪಾವು ಕೆ ಜಿಯಷ್ಟು ಒಂದು ವರ್ಷ ಬೇಕಾದರೂ ಆಗುತ್ತೆ. ಸ್ವಲ್ಪ ಸ್ವಲ್ಪ ಮನೆಗೆ ಹಿಡ್ಕೊಂಡ್ಬಿಟ್ರೆ ಸಾಕು. ಬರೀ 300 ರೂಪಾಯಿಗೆ ಈ ಪ್ರಾಡಕ್ಟು ತಗೊಳ್ಳಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ.